ವಸ್ತಿ ಅಂದರೆ ಬೇರೆ ಬೇರೆ ವಸತಿ ಯೋಜನೆಗಳಲ್ಲಿ ಮುಸಲ್ಮಾನರಿಗೆ ನಾವು ಹದಿನೈದು ಪರ್ಸೆಂಟ್ ಕೊಡ್ತೀವಿ ಅಂಥೇಳಿ ಅನೌನ್ಸ್ಮೆಂಟ್ ಮಾಡಿದ್ದರು ಇದಕ್ಕೆ ನಾನು ಸೇರಿದಂತೆ ಅನೇಕರ ಆಕ್ಷೇಪಣೆ ಮಾಡಿದ ನಂತರ ಮುಖ್ಯಮಂತ್ರಿಗಳು ಎರಡು ಸಾವಿರದ ಹತ್ತೊಂಬತ್ತರ ಕೇಂದ್ರ ಸರ್ಕಾರದ ಸರ್ಕ್ಯುಲರ್ ಆಧಾರದ ಮೇಲೆ ನಾವು ಮಾಡ್ತೀವಿ ಅಂತ ಹೇಳಿ ನಾ ಟ್ವೀಟ್ ಮೂಲಕ ಹೇಳಿನೇ ಮುಖ್ಯಮಂತ್ರಿ ಆ ಟ್ವೀಟ್ಗಿಂತ ಉತ್ತರ ನೀವು ಮುಖ್ಯಮಂತ್ರಿಗಳನ್ನು ನಮ್ಮ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ನೀವು ಗಮನಿಸ್ರಿ ಯಾವ್ದು ಟೆಕ್ನಿಕಲ್ ಸಿಕ್ಕಾಕೋತಾದ ಉತ್ತರ ಕೊಡಲ್ಲ ಅವರು ಒಂದು ತಮ್ದ ಟ್ವೀಟ್ ತಾವು ಮಾಡ್ತಾರ ಪತ್ರಕರ್ತರಿಗೆ ಏನಾದ್ರೂ ಸ್ವಲ್ಪ ಜೋರ್ ಮಾಡಿ ಪ್ರಶ್ನೆ ಕೇಳಿದ್ರ ಜೋರ್ ಲಾಜಿಕಲಿ ಪ್ರಶ್ನೆ ಕೇಳಿದ್ರೆ ಅವ್ರು ಜಬರಿಸ್ತಾರ ಬೈತಾರ ಅವ್ರು ಹತ್ತೊಂಬತ್ತರೊಳಗ ಯಾವ ಸರ್ಕಿಲ್ ಅವರು ನಾವು ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ ಎರಡು ಸಾವಿರದ ಆರರಲ್ಲಿ ಯು ಪಿ ಎ ಸರ್ಕಾರದ ಆಳಿಕೆಯಲ್ಲಿ ಪ್ರಧಾನಮಂತ್ರಿಗಳ ಹದಿನೈದು ವರ್ಷದ ಕಾರ್ಯಕ್ರಮ ಪ್ರಾರಂಭಿಸಲಾಯಿತು ಅದರೂ ಸಹಿತ ಆವಾಸ್ ಯೋಜನೆಯಲ್ಲಿ ಅಂದ್ರ ವಸ್ತಿ ಯೋಜನೆಯಲ್ಲಿ ರಿಸರ್ವೇಶನ್ ಇಲ್ಲ ಸಾಮಾಜಿಕ ಮತ್ತು ಆರ್ಥಿಕವಾಗಿ ಹಿಂದುಳಿದ ವರ್ಗದ ಜನರ ಕಲ್ಯಾಣಕ್ಕಾಗಿ ಕೇಂದ್ರ ಸರ್ಕಾರ ಯೋಜನೆ ಜಾರಿಗೊಳಿಸ್ತಾ ಇದೆ ಎರಡು ಸಾವಿರದ ಹತ್ತೊಂಬತ್ತರ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಧರ್ಮಾಧಾರಿತ ಮೀಸಲಾತಿಯ ಘೋಷಣೆ ಇದ್ರ ಆ ಮುಖ್ಯಮಂತ್ರಿ ಟ್ವೀಟು ನೀವು ಗಮನಿಸಿದ್ರೆ ಗೊತ್ತಾಗ್ತದೆ ಸರ್ಕ್ಯುಲರ್ ಇರ್ತಾರೆ ಸರ್ಕ್ಯುಲರ್ ಅವರು ಅದರ ಜೊತೆಗೆ ಬಿಡುಗಡೆ ಮಾಡ್ತಿದ್ರು ಸರ್ಕ್ಯುಲರ್ ಇಲ್ಲ ಅದು ಹಾಗಾಗಿ ಇದು ಇದ್ರ ನೀವು ಬಿಡುಗಡೆ ಮಾಡಿ ನಾವು ಮುಖ್ಯಮಂತ್ರಿಗೆ ಚಾಲೆಂಜ್ ಹಾಕಿ ಎರಡ್ ಸಾವಿರದ ಹತ್ತೊಂಬತ್ತರ ಯಾವ್ದಾದ್ರು ಒಂದು ಸರ್ಕ್ಯುಲರ್ ಇದ್ರೆ ಅದನ್ನ ಕೂಡ ಹಾಗಾಗಿ ಮುಖ್ಯಮಂತ್ರಿಗಳು ಈ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಪಾರ್ಟಿಯ ನೀತಿನೇ ಶಹಾಬಾನು ಪ್ರಕರಣದಲ್ಲಿ ಹಿಡಿದುಕೊಂಡು ರಾಮ್ ಜನ್ಮಭೂಮಿ ಮೇಲೆ ಈ ಈಗಿನ ತಥಾಕಥಿತ ಇಂಡಿ ಘಟಬಂಧವರು ಗೋಲಿಬಾರ್ ಮಾಡುವುದರಿಂದ ಹಿಡಿದುಕೊಂಡು ರಾಮನ ಅಸ್ತಿತ್ವವನ್ನು ಪ್ರಶ್ನೆ ಮಾಡುವುದರಿಂದ ಹಿಡಿದುಕೊಂಡು ಈಗ ನಾಲ್ಕು ಪರ್ಸೆಂಟು ಕಾಂಟ್ರಾಕ್ಟ್ ದಲ್ಲಿ ಮೀಸಲಾತಿ ಮತ್ತು ಸ್ವತಃ ಪ್ರಧಾನಮಂತ್ರಿ ಮನಮೋಹನ್ ಸಿಂಗ್ ಅವರು ಅಲ್ಪಸಂಖ್ಯಾತ ಮುಸಲ್ಮಾನರಿಗೆ ದೇಶದ ಮೇಲೆ ಸಂಪನ್ಮೂಲಗಳ ಮೊದಲನೇ ಹಕ್ಕನ್ನು ಹೊಂದಿರುವಂತಹದ್ದನ್ನ ಹೇಳ್ತಾರೆ ಹಿಡಿದುಕೊಂಡು ಸರ್ಕಾರಿ ಗುತ್ತಿಗೆಯಲ್ಲಿ ನಾಲ್ಕು ಪರ್ಸೆಂಟು ಮುಸ್ಲಿಂ ವಿವಾಹಿತ ಮಹಿಳೆಗೆ ಶಾದಿ ಭಾಗ್ಯ ಯೋಜನೆಯಲ್ಲಿ ಐವತ್ತು ಸಾವಿರ ಉಳಿದವರಿಗೆ ಹಾಕಿಲ್ಲಪ್ಪ ಬಡವರಿಗೆ ಉರ್ದು ಶಾಲೆಗೆ ಅಭಿವೃದ್ಧಿಗೆ ಐದನೂರು ಕೋಟಿ ಕನ್ನಡಕ್ಕೆ ಹಾಕಿಲ್ಲ ಎಸ್ ಸಿ ಪಿ ಟಿ ಎಸ್ ಪಿ ನಿಧಿಯಿಂದ ಹತ್ತು ಸಾವಿರ ಕೋಟಿ ಇದನ್ನು ಅಲ್ಪಸಂಖ್ಯಾತರಿಗೆ ಕೊಟ್ಟಾರ ವಿದೇಶಿ ವ್ಯಾಸಂಗ ಮುಸಲ್ಮಾನರಿಗೆ ಮಾತ್ರ ಮಾಡಲಿಕ್ಕೆ ಮೂವತ್ತು ಲಕ್ಷ ರೂಪಾಯಿ ಬಡ್ಡಿ ರೈತ ಸಾಲ ವಕ್ಫಾಸ್ತಿ ರಸ್ತೆಗೆ ಒಂದು ನೂರ ಐವತ್ತು ಕೋಟಿ ರೂಪಾಯಿ ಮುಸಲ್ಮಾನರ ಅಭಿವೃದ್ಧಿಗೆ ನಾಲ್ಕು ಸಾವಿರ ಕೋಟಿ ರೂಪಾಯಿ ಮೀಸಲು ಅದೇನೋ ಒಂದೇನೋ ಇದು ಮಾಡ್ಯಾರ ಬೋರ್ಡ್ ಮಾಡ್ಯಾರ ಅಲ್ಪಸಂಖ್ಯಾತ ಕಾಲನಿ ಅಭಿವೃದ್ಧಿಗೆ ಒಂದು ಸಾವಿರ ಕೋಟಿ ರೂಪಾಯಿ ಇವೆಲ್ಲ ಮತ್ತು ಒಬ್ಬವ್ವ ಆತ್ಮರಕ್ಷಣಾ ತರಬೇತಿ ಯೋಜನೆಗೆ ಈಗ ಕೇವಲ ಮುಸಲ್ಮಾನ ಹೆಣ್ಮ ಹೆಣ್ಮಕ್ಕಳಿಗೆ ಮಾತ್ರ ಚಿಂತಿ ಹೋಗ್ತದೆ ಅಂದ್ರೆ ಟ್ರ್ಯಾಕ್ ರೆಕಾರ್ಡ್ ನಾ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೇನೆಂದರೆ ಟ್ರ್ಯಾಕ್ ರೆಕಾರ್ಡ್ ಇರೋದು ಅಲ್ಪಸಂಖ್ಯಾತರ ತುಷ್ಟೀಕರಣ ಯಾವುದೇ ಸರ್ಕ್ಯುಲರ್ ಇಲ್ಲ ಕೇವಲ ತುಷ್ಟೀಕರಣಕ್ಕಾಗಿ ಮುಸಲ್ಮಾನರನ್ನ ವೋಟ್ ಬ್ಯಾಂಕನ್ನು ಮಾಡೋದ್ರ ಸಂಬಂಧ ಕೇಂದ್ರ ಸರ್ಕಾರದ ಮೇಲೆ ಬಟ್ಟು ತೋರಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಆ ಸರ್ಕ್ಯುಲರ್ ಇದ್ದರೆ ಬಿಡುಗಡೆ ಮಾಡಬೇಕು ಇದು ನನ್ನ ಚಾಲೆಂಜ್ ಮುಖ್ಯಮಂತ್ರಿಗೆ ಎರಡು ಸಾವಿರದ ಹತ್ತೊಂಬತ್ತರ ಯಾವ ಸರ್ಕ್ಯುಲರ್ ಬಿಡುಗಡೆ ಮಾಡಬೇಕು